ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಕರ್ಷಕ ಪಥಸಂಚಲನ. ಜಗತ್ತಿನ ಅತಿದೊಡ್ಡ ಸಂಘಟನೆಯಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆರ್ಎಸ್ಎಸ್ ಶತಾಬ್ದಿ ನಿಮಿತ್ತ ಚಳ್ಳಕೆರೆ ನಗರದಲ್ಲಿ ಆಯೋಜಿಸಿದ್ದ ಭವ್ಯ ಪಥಸಂಚಲನ ಕಾರ್ಯಕ್ರಮದಲ್ಲಿ ಗಣವೇಶ ಸಹಿತ ಇನ್ನೂರೈವತ್ತಕ್ಕೆ ಹೆಚ್ಚು ಆರ್ಎಸ್ಎಸ್ ಸ್ವಯಂ ಸೇವಕರು ಭಾಗವಹಿಸಿದ್ದು, ಚಳ್ಳಕೆರೆ ನಗರದ ಗಾಂಧಿನಗರದ ಮುಖ್ಯ ರಸ್ತೆಯಿಂದ ಹೊರಟ ಇವರು ಆಕರ್ಷಕ ಪಥಸಂಚಲನ ಗಾಂಧಿನಗರ, ಬಸವೇಶ್ವರ ವೃತ್ತ, ನೆಹರು ವೃತ್ತ, ಅಂಬೇಡ್ಕರ್ ವೃತ್ತದಿಂದ ತ್ಯಾಗರಾಜನ ನಗರದ ಮುಖ್ಯ ರಸ್ತೆಯ ಮೂಲಕ ವಾಲ್ಮೀಕಿ ವೃತ್ತಕ್ಕೆ ತಲುಪಿ ನಂತರ ಬಿಎಂಜಿಎಚ್ ಪ್ರೌಢಶಾಲೆ ಆವರಣಕ್ಕೆ ಬಂದು ತಲುಪಿ ಪಥಸಂಚಲನ ವೇಳೆ ಸಾರ್ವಜನಿಕರು ಹಾಗೂ ಆರ್ಎಸ್ಎಸ್ ಅಭಿಮಾನಿಗಳು ಪುಷ್ಪಾರ್ಚನೆಯನ್ನ ಮಾಡಿದರು. ಇನ್ನು ಈ ವೇಳೆ ಆರ್ಎಸ್ಎಸ್ ಮುಖಂಡ ಪ್ರಕಾಶ್ ಮಾತನಾಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಸಬಲ, ಸದೃಢ ಹಾಗೂ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣದ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು, ಹಿಂದೂ ಪರಂಪರೆ, ಸನಾತನ ಸಂಸ್ಕೃತಿಯ ರಕ್ಷಣೆಯ ಧ್ಯೇಯದೊಂದಿಗೆ ರಾಷ್ಟ್ರಪ್ರೇಮಿಗಳ ಶಕ್ತಿಶಾಲಿ ಸಂಘಟನೆಯಾಗಿದೆ ಎಂದರು. ಇನ್ನು ಈ ಪಥಸಂಚಲನದಲ್ಲಿ ಆರ್ಎಸ್ಎಸ್ನ ಬಾಳೆಕಾಯಿ ರಾಮದಾಸ್, ಚಳ್ಳಕೆರೆ ಬಿಜೆಪಿ ಮಂಡಲದ ತಾಲೂಕು ಅಧ್ಯಕ್ಷ ಬಿಎಂ ಸುರೇಶ್ ಮತ್ತು ಜಯಪಾಲಯ್ಯ, ಡಾಕ್ಟರ್ ಮಂಜುನಾಥ್ ಮತ್ತು ಪ್ರಕಾಶ್ ಡಾಬಾ ಮತ್ತು ಎಬಿವಿಪಿ ಮಂಜುನಾಥ, ಶ್ರೀನಿವಾಸ್, ನವೀನ್, ದಯಾನಂದ, ಪ್ರಹ್ಲಾದ್, ಮಾರುತಿ ಮತ್ತು ಕೃಷ್ಣ, ಯತೀಶ, ಮೀರಸಾಬಿಹಳ್ಳಿ ಸುರೇಶ, ಮಾತೃಶ್ರೀ ಮಂಜುನಾಥ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ, ಪ್ರಜಾ ಪವರ್ ನ್ಯೂಸ್.
ತನ್ನ ಶತಾಬ್ದಿ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆಯಾದ ಈ ಒಂದು ಸಂಘ ದೇಶ ಪ್ರೇಮ ಹಾಗೂ ಧರ್ಮ ಜಾಗೃತಿ, ಭಾರತದ ಏಕತೆಗೋಸ್ಕರ ತನ್ನ ಜೀವನ ಮುಡುಪಾಗಿಟ್ಟ ಭಾರತ ಜಗತ್ತಿನಾದ್ಯಂತ ಲಕ್ಷಾವಧಿ ಇವ್ರನ್ನ ಕಾರ್ಯಕರ್ತರು ಇಟ್ಕೊಂಡಿದೆ ಅದು.
ಸರ್, ಬೇಸ್ ವಾಯ್ಸ್ ಇಲ್ಲ ಸರ್.
ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ವಿಜಯದಶಮಿ ಮೂರನೇ ವರ್ಷದ ಸಂಭ್ರಮ ಆಚರಿಸ್ಕೊಂತ ಇದೆ.
ಅಲ್ಲ ಸರ್, ಲೌಡ್ ಆಗಿರ್ಲಿ, ಕೇಳಿಸ್ಲಿ.
ಈ ಒಂದು ಸಂಭ್ರಮನ ಭಾರತದಾದ್ಯಂತ, ಜಗತ್ತಿನಾದ್ಯಂತ ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಚರಿಸ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಕರ್ನಾಟಕದಲ್ಲಿ ಅನುಕೂಲಕ್ಕೆ ಸರಿಯಾಗಿ ಎಲ್ಲ ದಿನಗಳಲ್ಲೂ ಆಚರಿಸ್ಕೊಂಡು ಬರ್ತಾ ಇದೆ. ಚಳ್ಳಕೆರೆಯಲ್ಲಿ ಈ ದಿನ ಅಂದ್ರೆ ಹತ್ತೊಂಬತ್ತನೇ ತಾರೀಕು ನಾವು ಇಲ್ಲಿ ಒಂದು ತೀರ್ಮಾನ ತಗೊಂಡು ಮೇಲ್ಗಡೆಯ ಆದೇಶದಂತೆ ಈ ದಿನ ನಾವು ಶತಾಬ್ದಿಯನ್ನು ಆಚರಿಸ್ತಾ ಇದ್ವಿ. ಶತಾಬ್ದಿ ವಿಶೇಷವಾಗಿ ಬೆಳಗಡೆ ಧ್ವಜ ಪ್ರಣಾಮ ಮಾಡಿಕೊಂಡು ಮತ್ತೆ ಪ್ರಾರ್ಥನೆ ಮುಗಿಸಿ ಇಲ್ಲಿಂದ ನಗರದ ಮುಖ್ಯ ರಸ್ತೆಗಳಲ್ಲಿ, ಅಂದ್ರೆ ಮೊದಲೇ ಸೂಚನೆ ಕೊಟ್ಟಿರುವಂತಹ ಮುಖ್ಯ ರಸ್ತೆಗಳಲ್ಲಿ ನಾವೆಲ್ಲ ಪಥಸಂಚಲನ ಮಾಡ್ಕೊಂತ ಸಾವಿರ ಸುಮಾರು ಐನೂರಕ್ಕೂ ಹೆಚ್ಚು ಗಣವೇಷಧಾರಿಗಳು ಶಿಸ್ತಿನ ಶಿಸ್ತಿನಲ್ಲಿ ಪೂರ್ಣ ನಗರವನ್ನು ಪ್ರದಕ್ಷಿಣೆ ಹಾಕೊಂಡ್ಬಂದು ಮತ್ತೆ ಬಂದು ಕೊನೆಗೆ ಇಲ್ಲಿ ನಮ್ಮ B M G H S ಮೈದಾನವನ್ನು ಸೇರಿದ್ದಾರೆ. ಇವತ್ತಿನ ಮುಗಿಸ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡು ಎಲ್ಲರಿಗೂ ಪ್ರಸಾದ ವಿತರಣೆ ಕಾರ್ಯಕ್ರಮ ಇದೆ. ಮುಗಿಸ್ಕೊಂಡು ಎಲ್ಲರೂ ಅವರ ಮನೆಗೆ ಎಲ್ಲ ರೀತಿಯಿಂದ ಒಂದು ಸಾಮ್ಯತೆಯಿಂದ ನಡ್ಕೊಂಡು ಹೋಗಿದ ಕಾರ್ಯಕ್ರಮ. ಇದಕ್ಕೆಲ್ಲ ಚಳ್ಳಕೆರೆ ನಾಗರಿಕರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ನಿಮ್ಮ ಹೆಸರು ಸರ್?
ಪ್ರಕಾಶ್, ಚಳ್ಳಕೆರೆ.